ಹೆಲೋ coffee ಪ್ರಿಯರೇ, coffee ಪ್ರಿಯರಿಗೊಂದು ಸಖತ್ತಾಗಿರೋ ಹೋಟೆಲಿಗೆ ಕರ್ಕೊಂಬರ್ತಾ ಇದ್ದೀನಿ. ಈ ಹೋಟೆಲ್ನ ನೀವು coffee ಕುಡಿದ್ಬಿಟ್ರೆ ಕಳೆದೇ ಹೋಗ್ತೀರ, ಅಷ್ಟು ಸಖತ್ತಾಗಿರುತ್ತೆ. ಇದು ಹೋಟೆಲ್ ಹೆಸರು the Hosur ಅಂತ. ಎಲ್ಲಿ ಬರುತ್ತಪ್ಪ ಅಂದರೆ ಮಂಗಳೂರು ಟು ಬೆಂಗಳೂರು ಹೈವೇ ರಸ್ತೆಯಲ್ಲಿ ಬರುತ್ತೆ. ಸಕಲೇಶ್ಪುರ ನಿಯರ್ ಹತ್ರ ಬರುತ್ತೆ. ಇದು ಒಂದು ಫೈವ್ ಕಿಲೋಮೀಟರ್ ಆಗ್ಬೋದು ಅಷ್ಟೇ ಸಕಲೇಶ್ಪುರ್. ಈ coffee ಅಂತೂ ನೀವು ಮಿಸ್ ಮಾಡಲೇಬೇಡಿ ಈ ರೂಟಲ್ಲಿ ಹೋಗೋರು, ಅಷ್ಟು ಸಖತ್ತಾಗಿರುತ್ತೆ coffee. ನನಗಂತೂ ತುಂಬ ಇಷ್ಟ ಆಯಿತು. ಬನ್ನಿ, ನಿಮಗೂ ಟೇಸ್ಟ್ ಮಾಡ್ತಾ ಮಾಡ್ತಾ <laughs> ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ಇತ್ತು ಅಂತ.
Best for me. Feel short of confidence, my hands begin.
ಈ ಹೋಟೆಲ್ ನೋಡೋದಕ್ಕೆ ತುಂಬ ಸುಂದರವಾಗಿತ್ತು, ಹಾಗೆಯೇ ಕ್ಲೀನ್ನೆಸ್ ಕೂಡ ತುಂಬ ಮೇಂಟೈನ್ ಮಾಡಿದರು. ಮಲೆನಾಡು ಸೈಡ್ ಅವರು ತುಂಬ ಅದೃಷ್ಟವಂತರು ಕಣ್ರಿ. ಯಾಕೆ ಅಂದರೆ ಇಂಥ ಪರಿಸರದ ಮಧ್ಯೆ ಇರ್ತಾರಲ್ಲ, ಅವರೆಷ್ಟು ಅದೃಷ್ಟವಂತರು ಅಂದರೆ ಭಾಗ್ಯವಂತರು. <laughs> ನನಗಂತೂ ಈ ಪರಿಸರ ನೋಡಿಬಿಟ್ಟು ತುಂಬ ಖುಷಿಯಾಗೋಯ್ತು. ಜರ್ನಿ ಮಾಡಿ ಬಂದು ತುಂಬ ಸುಸ್ತಾಗಿತ್ತು. ಈ ಹೋಟೆಲಿಗೆ ಬಂದು ಕುತ್ಕೊಂಡ ತಕ್ಷಣ ಮರ ಗಿಡ ಪರಿಸರ ನೋಡಿದ ತಕ್ಷಣ ತುಂಬ ಮನಸ್ಸೆಲ್ಲ ಹಗುರ ಆಗೋಯ್ತು. ತುಂಬ ಫ್ರೆಶ್ನೆಸ್ ಫೀಲ್ ಆಯಿತು ನನಗಂತೂ. ಈಗ ವೆಯ್ಟ್ ಮಾಡ್ತಾಯಿದ್ದೀನಿ ಕಾಫಿಗೋಸ್ಕರ. ನೋಡೋಣ ಹೆಂಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ.
Let you back in. What do I?
Wow, coffee ಬಂದೇ ಬಿಡ್ತು. ಪರಿಮಳ ನೋಡ್ರಿ, ಅಬ್ಬಬ್ಬಾ, ಮೂಗಿಗೆ ಹಂಗೆ ಪರಿಮಳ, ಕಾಫಿದು ಸ್ಮೆಲ್ಲು ಸಖತ್ತಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಕುಡಿದ್ರಂತೂ ಕಳೆದೇ ಹೋಗಬೇಕು, ಅಷ್ಟು ಸಖತ್ತಾಗಿ ಬರ್ತಿದೆ ಸ್ಮೆಲ್ಲು. ಚಿಯರ್ಸ್ ಮಾಡಿಬಿಟ್ಟು ಈಗ ಕುಡಿದು ಬಿಡೋಣ. ಈಗ ಕೇಳ್ತೀನಿ ನಮ್ಮ ಹಸ್ಬೆಂಡಿಗೆ ಹೆಂಗಿದೆ ಅಂತ. ವಾವ್ ಅಂತ ಹೇಳ್ ಹೇಳ್ತಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಸಖತ್ತಾಗಿದೆ ಅಂತ. ಅವ್ರಿಗೂ ಸಾಮಾನ್ಯ ಹೊರಗಡೆ ಹೋಟೆಲ್ಸಲ್ಲೆಲ್ಲ coffee ಇಷ್ಟ ಆಗಲ್ಲ, ಅವ್ರಿಗಂತೂ ಸಖತ್ತು ಇಷ್ಟ ಆಗೋಯ್ತು ಈ coffee ಅಂತೂ. ನನಗೂ ಅಷ್ಟೇ ಸಖತ್ತು ಇಷ್ಟ ಆಗೋಯ್ತು. ಚಳೀಲಿ coffee ಕುಡಿತಾ ಇದ್ದರೆ ಅಬ್ಬಬ್ಬಾ ಅಷ್ಟು ಸಖತ್ತಾಗಿರುತ್ತೆ ಫೀಲಿಂಗು. ಆಮೇಲೆ ಕಾರಲ್ಲಿ ಅಥವಾ ಯಾವುದ್ರಲ್ಲಾದ್ರೂ ವೆಹಿಕಲಲ್ಲಿ ಜರ್ನಿ ಮಾಡಬೇಕಾದ್ರೆ ಒಂದು ಕಪ್ coffee ಕುಡಿದ್ಬಿಟ್ರೆ ತುಂಬಾ ಫ್ರೆಶ್ನೆಸ್ ಅಂತ ಫೀಲ್ ಆಗುತ್ತೆ ಮೈಂಡಿಗೆ. ಆಮೇಲೆ ಇನ್ನೊಂದು ಸ್ವಲ್ಪ ಜರ್ನಿ ಮಾಡೋಕ್ಕೆ ಸಹಾಯ ಹೆಲ್ಪ್ ಮಾಡುತ್ತೆ coffee. ಅದಕ್ಕೋಸ್ಕರನೇ ನಾವು ಜರ್ನಿ ಮಾಡ್ಬೇಕಾದ್ರೆ coffee ಯಾವಾಗವಾಗ ಕುಡಿತಾ ಇರ್ತೀವಿ. ಕೇಳಬೇಕಾ, ನಮ್ಮ ಕರ್ನಾಟಕ ನಂಬರ್ ಒನ್ ಪ್ಲೇಸಲ್ಲಿರೋದು coffee ನಾಡು ಅಂತಲೇ ಹೆಸರು ಪಡ್ಕೊಂಡಿರೋ ಅಂತಹ ನಾಡು. ಅದರಲ್ಲೂ ಚಿಕ್ಕಮಗಳೂರು ಸೈಡ್ coffee ಅಂದರೆ ಹಬ್ಬ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಸಖತ್ತಾಗಿರುತ್ತೆ coffee. ಈ ಹೋಟೆಲ್ನವರು ಆ ಫ್ರೆಶ್ಶಾಗಿ ಅಲ್ಲೇ ಫ್ರೈ ಮಾಡಿ coffee ಪೌಡರ್ ಮಾಡಿ coffee ಮಾಡ್ತಾರೆ ಅನಿಸುತ್ತೆ, ಅದಕ್ಕೆ ಇಷ್ಟು ಸಖತ್ತಾಗಿರುತ್ತೆ. ಬಿಲ್ ನೋಡಿ ತೋರಿಸ್ದೆ ನಿಮಗೆ ಎಷ್ಟಾಗಿದೆ ಅಂತ. ಇನ್ನೂ ಬೇಕಾದರೂ ಕೊಡ್ಬೋದು ಕಣ್ರಿ ದುಡ್ಡು, ಅಷ್ಟು ಚೆನ್ನಾಗಿತ್ತು coffee. ಈ ಸೈಡು ಬಂದು ಬರೋರು, ಜರ್ನಿ ಮಾಡೋರು ಮಿಸ್ ಮಾಡ್ದೇ ಈ coffee ಕುಡಿಬೇಕು ಅಂತ ಸಜೆಸ್ಟ್ ಮಾಡ್ತೀನಿ. ಹಾಗೆಯೇ ಈ ವಿಡಿಯೋಗೊಂದು like, share, ಕಮೆಂಟ್ ಅಂತೂ ನೀವು ಕೊಡಲೇಬೇಕು, ಓಕೆನಾ? coffee ಪ್ರಿಯರಂತೂ ಈ ಒಂದು ವಿಡಿಯೋನ share ಮಾಡಿ. ಆಮೇಲೆ subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಯಾವ್ದು ಮರೆತರು ನೀವು ಈ ವಿಡಿಯೋಗೆ ನೀವು subscribe ಮಾಡಿ ನಮಗೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ನನಗೆ ಉತ್ಸಾಹ ಬರುತ್ತೆ. ಅದಕ್ಕೋಸ್ಕರ ನೀವು subscribe ಮಾಡಿ. ಆಮೇಲೆ ಇವತ್ತು ಯಾರಿಗಾದರೂ ನೀವು ಒಳ್ಳೇದು ಮಾಡಬೇಕು, ಒಳ್ಳೇದು ಬಯಸಿದರೆ, ಒಳ್ಳೇದು ಮಾಡಬೇಕಪ್ಪ ಇವತ್ತು ಯಾರಿಗಾದರೂ ಅಂತ ನನಗೆ ಒಳ್ಳೇದು ಮಾಡಿ. <laughs> subscribe ಮಾಡಿಬಿಟ್ಟು ಒಳ್ಳೇದು ಮಾಡಿ, ಸರಿನಾ? subscribe ಮಾಡ್ಕೊಂಡ್ರಾ? ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.